ಭಾಳಷ್ಟು ಚಲೋ ಬರೋದ್ರಿಂದ ಭಾಳಷ್ಟು ನಮ್ಮ ರೈತರು ಕೂಡ ಭಾಳಷ್ಟು ಇಂಜಿನಿಯರ್ನ ಕೇಳಿ ಬಂದು ಭಾಳಷ್ಟು, ಯಾಕಂದರೆ ಭಾಳಷ್ಟು ಗದ್ದೆಗಳು ಹಲವಾರು ಕಡೆ ವೈರಸ್ ರೋಗ ಬಂದು ಭಾಳಷ್ಟು 25,000 ಬರೋ ಭಾಳಷ್ಟು ನಮಗೆ ಭಾಳಷ್ಟು ಮೊನ್ನೆ ಭಾಳಷ್ಟು ರೈತರ ಬೆಳೆ ಭಾಳಷ್ಟು ಆದ್ರೆ ಔಷಧಿಯಲ್ಲಿ ನೀರಾವರಿ ಮಂತ್ರಿ ಕೂಡ ಹೇಳಿದ್ರು, ನಾವು ಈ ಬೆಳೆಗೆ ನೀರು ಕೊಡಲ್ಲ ಅಂತ. ಅದಕ್ಕೆ ನಾವು ಒಪ್ಕೊಂತ ಅದಕ್ಕೆ ಅಡ್ಡ ಮಾಡ್ತಿಲ್ಲ. ಅಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಇವ್ರು 8 ತಿಂಗಳು ಟೈಮ್ ತಗೊಂತ ಇದ್ರೆ 33 ಸೆಟ್ರ್ ಕುಂಡ್ರಸಾಕ 8 ತಿಂಗಳು ಬೇಕಾಗಲ್ಲ, ಸೆಟ್ರ್ ಕುಂಡ್ಸಂತ ಟೈಮ್ 3 ತಿಂಗಳ ಕುಂದ್ರಿಸ್ಬೋದು ಅಂತ ಹೇಳಿ ಕಸಿ.
ಇವತ್ತಿನಂತ 80 TMCಯಲ್ಲಿ ಕೂಡ ಈ ನೀನೇ 8 ತಿಂಗಳು ಟೈಮ್ ಕೇಳಿರಲ್ಲ, ಕನಿಷ್ಠ ನಿಮಗೆ 3 ತಿಂಗಳು ಟೈಮ್ ಸಿಗ್ತೈತೆ. 3 ತಿಂಗಳು ಯಾವ ಟೈಮ್ ಸಿಗ್ತೈತೆ ಅಂದರೆ
ಏಪ್ರಿಲ್ 10ರಿಂದ ಹಿಡಿದು ಜೂನ್ವರೆಗೆ ಕುಂಡ್ಸಂತ ಅವಕಾಶ, ಶೆಟ್ರ್ ಕುಂದ್ರಸಕ್ಕೆ ಅವಕಾಶ ಸರ್ಕಾರಕ್ಕೆ ಇರೋದ್ರಿಂದ ಅದು ಇನ್ನೊಂದು ಅವಕಾಶ ಕೂಡ ತಮ್ಗೆ ಸಿಗ್ತೈತೆ. ಇವತ್ತು 80 TMC ನೀರು ಇರೋದ್ರಿಂದ ಕೂಡ 40 TMC ನೀರು ರೈತ ಖರ್ಚು ಮಾಡಿದ ಮ್ಯಾಗ 40 TMC ಇದ್ದಾಗಂತ ಸಂದರ್ಭದಲ್ಲಿ ಕೂಡ ಶೆಟ್ರ್ನಲ್ಲಿ ಬೀಸ್ ಮಟ್ಟಿಗೆ ಹೋಗ್ತದೆ ನೀರು. ಅವತ್ತು ಶೆಟ್ರ್ ಕುಂಡ್ರಂತ ಅವಕಾಶ ಸಿಗ್ತದೆ. ಯಾಕಂದ್ರೆ ಮಾರ್ಚ್ 10ಕ್ಕೆಲ್ಲ 40 TMC ಖರ್ಚಾಗ್ತಾವೆ. ಇನ್ನು 40 TMC ಡ್ಯಾಮ್ನಲ್ಲಿ ಇದ್ದಾಗ ಕೂಡ ಅವತ್ತು ಶೆಟ್ರ್ ಕುಂಡ್ಸಂತ ಅವಕಾಶ ಕನ್ಫರ್ಮ್ ಬರ್ತದೆ. ಯಾಕಂದ್ರೆ ಅಲ್ಲೇನು ಶೆಟ್ರ್ ಕುಂಡ್ಸಂತ ಅವಕಾಶಕ್ಕೆ ನೀರು ತೆಳಗೆ ಹೋಗ್ಬಿಡ್ತಾವ. ಪ್ರತಿಯೊಬ್ಬರು ಕೆಲಸ ಮಾಡ್ಬೋದು, ಕೆಲಸಕ್ಕೆ ಏನೋ ಅಡ್ಡ ತೊಡ್ಡಿರಂಗಿಲ್ಲ. ಅದನ್ನ ತಿಳ್ಕೊಂಡು ಕೂಡ ಮಂತ್ರಿಗಳು ಇಲ್ಲಿಲ್ಲ. ಎರಡನೇ ಬೆಳೆಗೆ ಅವರು ಕೇಳಿರೋದ್ರಿಂದ ಎರಡನೇ ಬೆಳೆಗೆ ನೀರು ಬಿಡ್ಬೇಕು ಅಜೆಂಡಾ ಒಂದು ಫಸ್ಟ್ನೇ ಅಜೆಂಡಾ. ಆದ್ರೆ ಅವ್ರು 8 ತಿಂಗಳು ಟೈಮ್ ಕೇಳ್ಯಾರ. ಯಾರು ಮಂತ್ರಿಗಳು 8 ತಿಂಗಳು ಬೇಕು ನಮ್ಗೆ ಶೆಟ್ರ್ ಕುಂಡ್ಸಕ್ಕಂತ ಹೇಳ್ತಾರೆ. ಇಂಜಿನಿಯರು 3 ತಿಂಗಳು ಕೇಳ್ತಾ ಇದ್ದಾರೆ ಶೆಟ್ರ್ ಕುಂಡ್ಸಕ. ಸರ್ಕಾರ ದುಡ್ಡು ರಿಲೀಸ್ ಮಾಡ್ರಿ 3 ತಿಂಗಳು ಸಾಕಂತ ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ. ಆದ್ರೆ ನಾನು ಅವ್ರಿಗೆ ಇನ್ನೊಂದು ಸಲಹೆ ಕೊಡ್ತಿದ್ದೀನಿ. ಯಾಕಂದ್ರೆ ಮಾರ್ಚ್ 10ಕ್ಕೆಲ್ಲ ಅರ್ಧ ನೀರು ಕಮ್ಮಿ ಆಗ್ತಾವ. ಅರ್ಧ ನೀರು ಕಮ್ಮಿ ಆದ್ಮೇಲೆ ಕೂಡ ಇವ್ನು ಏಪ್ರಿಲ್ 10 ಮ್ಯಾಗ ಕುಂಡ್ಸಂತ ಅವಕಾಶ ಇವ್ರು ಹೇಳ್ತಾ ಇದಾರೆ. ಇಲ್ಲ, ಮಾರ್ಚ್ 10ಕ್ಕೆ ಕೆಲಸ ಶುರು ಮಾಡೋಂಥ ಅವಕಾಶ ಸಿಗ್ತೈತೆ. ಯಾಕಂದ್ರೆ ನೀರು ತೆಳಗೆ ಹೋಗ್ಬಿಡ್ತಾವಲ್ಲ, ಅವಾಗ ಸೆಟ್ರ್ ಬೀಸ್ ಮಟ್ಟಿಗೆ ಹೋದ್ಮ್ಯಾಗ ಕೆಲಸ ನಡೆಸ್ಬೋದು. TMC ಇನ್ನೊಂದು ಮಾತು ಹೇಳ್ತೀನಿ ತಿಳ್ಕರಪ್ಪ ನೀವು. 100 TMC ನಿಲ್ಸಕ್ಕೆ ಅವಕಾಶ ಐತಿ ಇವಾಗ ಒಳಗೆ ಬಂದ್ರೆ. ಯಾಕಂತ ಕೂಡ ಹೇಳ್ತೀನಿ, ಜೂನ್ ಆಗಸ್ಟ್ನಲ್ಲಿ 100 TMC ನಿಲ್ಸಿದ್ರೆ ಓಲನ್ನು ಹೊಡಿತೈತಲ್ಲ, ಆ ಓಲಿ ಶೆಟರ್ ಬೆಂಡ್ ಆಗುತ್ತಂತ ಇಂಜಿನಿಯರ್ ಪ್ಲಾನ್ ಕೊಟ್ಟಿದ್ರು, ಒಂದು ಆರ್ಡರ್ ಕೊಟ್ಟಿದ್ರು. 100 TMC ಕೆಪಾಸಿಟಿಗೆ ಶೆಟರ್ ಬೆಂಡ್ ಆಗಿ ಶೆಟರ್ ಸೋರ್ಸ್ ಆಗುತ್ತಂತ ಹೇಳಿದ್ರು. ಇವಾಗ ಗಾಳಿ ಇಲ್ಲಂಗಿಲ್ಲ, ನೀರ್ ಓರ್ಸಿ ಓಲನ್ ಹೊಡಿತಲ್ಲಿಂಗ ಅದು ಹೆಚ್ಚಿಗಿರಂಗಿಲ್ಲ. ಇವತ್ತು 100 TMC ಒಳಗೆ ಬಂದ್ರೆ 100 TMC stock ಮಾಡ್ಬೋದು ನೀರು. ಶೆಟ್ರಿಗೆ ಲೋಡ್ ಬೇಡ. ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ತೀನಿ, ಇದು ಜನರಲ್ ಆಗಿ ನಿನ್ಗೆ ಹೇಳ್ತೀನಿ. 100 TMC ನಿಲ್ಸಿ ಕೂಡ ಶೆಟ್ರ್ ಹೊತ್ತು ಬೆಂಡ್ ಆಗಲ್ಲ, ಗೊತ್ತಾ? ಆಯ್ತು, ಅವ್ರಿಗೆ ಏ ಬ್ರೋ, ಇವತ್ತಿನ ಲೆಕ್ಕಕ್ಕೆ ಅವ್ರು ನಿಲ್ಸಕ್ ಆಗಿಲ್ಲ ಅನ್ಕೋ. ಇವತ್ತು 80 TMC ನೀರ್ ಐತಲ್ಲ, 2 ಬೆಳೆಗೆ ಒಂದು ಬ್ಯಾಚ್ ಬೆಳೆ ಕೊಡೋ ಅವಕಾಶ ಐತಿ, ಕೊಡ್ಲೇಬೇಕು. ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ವಿಶ್ವಾಸ ತಗೊಂಡ ನೀರ್ ಕೇಳಕ್ ನಾವೆಲ್ಲರೂ ಹೋಗ್ತೀವಿ. ಕೊಟ್ಟಿಲ್ಲ ಉಗ್ರ ಹೋರಾಟ ಮಾಡಂತ ಕೆಲಸ ನಾವು ಮಾಡ್ತೀವಿ. ಅದ್ ಯಾಕೆ ಚರ್ಚೆ? ಹೋಗ್ತೀವಿ, ಕೊಟ್ಟಿಲ್ಲ ಉಗ್ರ ಹೋರಾಟ ಮಾಡಂತ ಕೆಲಸ ನಾವು ಮಾಡ್ತೀವಿ. ಅದ್ ಯಾಕೆ ಚರ್ಚೆ?
ಭಾಳಷ್ಟು ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಭಾಳಷ್ಟು ರೈತರ ಬೆಳೆ ವೀಕ್ಷಣೆ ಮಾಡೋದ್ರ ಸಂದರ್ಭದಲ್ಲಿ ಕೂಡ ರೈತರ ಕೇಳಿದಂಥ ಪ್ರಶ್ನೆಗೆ, ಸರ್ ಈ ಬೆಳೆಗೆ ನೀರು ಕೊಡ್ತಾರೆ ಅಂತ ಕೇಳಿದಾಗ, ಈ ಬೆಳೆಗೆ ನಾವು ನೀರು ಕೊಡಕ್ಕಲ್ಲ ಅಂತ ಹೇಳಿದಂಥ ಮಾತಿಗಾಗಿ ಮಾಧ್ಯಮದಲ್ಲಿ ಮೀಡಿಯಾದಲ್ಲಿ ನೋಡಿದಕ್ಕಾಗಿ ಭಾಳಷ್ಟು ಆದ್ರೆ ಔಷಧಿಯಲ್ಲಿ ಕೂಡ ನೀರಾವರಿ ಮಂತ್ರಿ ಕೂಡ ಹೇಳಿದರು, ನಾವು ಈ ಬೆಳೆಗೆ ನೀರು ಕೊಡಲ್ಲ ಅಂತ. ಅದಕ್ಕೆ ನಾವು ಒಪ್ಕೊಂತು, ಅದಕ್ಕೆ ಎರಡನೇ ಮಾತಿಲ್ಲ. ಆದರೆ ಇವತ್ತು ಮಂತ್ರಿಗಳು ಈ ಭಾಗದಾಗ ಇರೋಂಥ ಅಧಿಕಾರಿಗಳು ಒಂದು ವರ್ಗ ಆಗ್ಬೋದು, ರೈತ ವರ್ಗ, ಶಾಸಕರು ಸೋತಂತರು ಗೆದ್ದಂಥರು ಒಂದು ಕರೆಸಿ ಒಂದು ಪೂರ್ವಭಾವಿ ಮೀಟಿಂಗ್ ಮಾಡಿ ಇಲ್ಲಿರೋಂಥ ಸಾಧಕ ಬಾಧಕ ಪ್ರತಿಯೊಬ್ಬ ರೈತರಿಗೆ ತಿಳಿಸಿದ್ರೆ ಚಲೋ ಆಗ್ತಿತ್ತಂತ ನಮ್ಮ ಕಲ್ಪನೆ ಇತ್ತು. ಆದರೆ ತಿಳಿದಂಗೆ ಇವತ್ತಿರೋಂಥ 80 TMC ನೀರು ಒಳರಿವಿ ಭಾಳಷ್ಟು 25,000 ಬರೋಂಥದ್ದು, 12,000 ಬರೋಂಥದ್ದು, 2 TMC, 1 TMC, 3 TMC ಬರೋಂಥ ದಿನಗಳು ಕೂಡ ಇವತ್ತು ಡ್ಯಾಮಿಗೆ ಬರೋದು ನೋಡಿರೋದ್ರಿಂದ ಕೂಡ ಭಾಳಷ್ಟು ನಮಗೆ 70-75 TMC ಆದರೂ ಕೂಡ ಬ್ಯಾಸಿಗೆ ಬೆಳೆ ಬರೋಂಥ ದಿನ ಇವತ್ತು. ಆ ದಿನದಲ್ಲಿ ಕೂಡ ನಾವು ಯಾಕೆ ದೇವ್ರನ್ನ ಕೃಪಾ ಅದು ಇವತ್ತು ಹಿಂಗಾರು ಮಳೆ ಚಲೋ ಆಗಿ ಒಳಗೆ ಭಾಳಷ್ಟು ಚಲೋ ಬರೋದ್ರಿಂದ ಇವತ್ತು ರೈತರ ಅಭಿಪ್ರಾಯ ಎರಡು ಬೆಳೆ ನೀರು ಬೇಕು, ಬ್ಯಾಸಿಗೆ ಬೆಳೆ ಕೂಡ ನೀರು ಬೇಕು. ಭಾಳಷ್ಟು ನಮ್ಮ ರೈತರು ಕೂಡ ಭಾಳಷ್ಟು ಇಂಜಿನಿಯರ್ನ ಕೇಳಿ ಬಂದರು. ಅಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಚಾರ, ಇವ್ರು 8 ತಿಂಗಳು ಟೈಮ್ ತಗೊಂತ ಇದ್ದಾರೆ 33 ಸೆಟ್ರ್ ಕುಂದ್ರಸಾಕ. 8 ತಿಂಗಳು ಬೇಕಾಗಲ್ಲ, ಸೆಟ್ರ್ ಕುಂದ್ರಸಂಥ ಟೈಮು 3 ತಿಂಗಳ ಕುಂದ್ರಿಸ್ಬೋದು ಅಂತ ಹೇಳಿ ಕಾಸಿ ಇಂಜಿನಿಯರ್ದು ಅಭಿಪ್ರಾಯ ಐತಿ, ಸಾರ್ವಜನಿಕರು ಕೂಡ ಅಭಿಪ್ರಾಯ ಇರೋದ್ರಿಂದ ಕೂಡ ಇವತ್ತಿರೋಂಥ ಮಂತ್ರಿ 8 ತಿಂಗಳು ಬೇಕಂತ, 8 ತಿಂಗಳು ಬೇಕಾಗಲ್ಲ, 5 ತಿಂಗಳು ಬ್ಯಾಸಿಗೆ ಬೆಳೆಯಲ್ಲಿ ಇವತ್ತಿರೋಂಥ ಭಾಳಷ್ಟು ಗದ್ದೆಗಳು ಹಲವಾರು ಕಡೆ ವೈರಸ್ ರೋಗ ಬಂದು ಗದ್ದೆಗಳು ಇಳುವರಿ ಕಮ್ಮಿ ಆಗಿರೋದ್ರಿಂದ ಏನಾದರೂ ರೈತಗೆ ಉಳಿದ್ರೆ ಅದು ಬೇಸಿಗೆ ಬೆಳೆಗೆ ಒಂದಿಷ್ಟು ಎಕರೆಗೆ ಒಂದಿಷ್ಟು ಹಿಂಗೆ ಸೋರ್ಸ್ ಹೆಚ್ಚುಗೊಳ್ಳೋದ್ರಿಂದ ಪ್ರತಿಯೊಬ್ಬ ರೈತ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ತುಂಗಭದ್ರಾ ನೀರಿಗೆ ಯಾರು ಒಬ್ಬ ರೈತ ಒಕ್ಕಲ್ತನ ಮಾಡ್ತಾನೆ ಅವರೆಲ್ಲರೂ ಬ್ಯಾಸಿಗೆ ಬೆಳೆ ನೀರು ಬೇಕಂತ ಅಭಿಪ್ರಾಯ ಹೇಳಿದ ಕಾಲಾಗಿ ಕೂಡ ಸರ್ಕಾರ ಕೂಡ ನಾನು ಹೇಳ್ತೀನಿ, ಮಂತ್ರಿ ಕೂಡ ಹೇಳ್ತೀನಿ, ಬೆಳಗ್ಗೆ ನಮಗೆ ನೀರು ಬೇಕು, ನೀರು ಬೇಕು ಕರೆಕ್ಟು, ಸೆಟ್ರ್ ಕುಂಡ್ರಿಸ್ಬೇಕು ಕರೆಕ್ಟ್, ನಾವು ಇಲ್ಲಂತಿಲ್ಲ. ನಾವು ಮಂತ್ರಿ ಕೂಡ ಒಂದು ಸಲಹೆ ಕೊಡ್ಬೋದು ನಾವು ಭಾಳಷ್ಟು. ಯಾಕಂದರೆ ಇವತ್ತಿರಂಥ 80 TMCಯಲ್ಲಿ ಕೂಡ ಈ ನೀನೇ 8 ತಿಂಗಳು ಟೈಮ್ ಕೇಳಿರಲ್ಲ, ಕನಿಷ್ಠ ನಿಮಗೆ 3 ತಿಂಗಳು ಟೈಮ್ ಸಿಗ್ತೈತೆ. 3 ತಿಂಗಳು ಯಾವ ಟೈಮ್ ಸಿಗ್ತೈತೆ ಅಂದರೆ ಏಪ್ರಿಲ್ 10ರಿಂದ ಹಿಡಿದು ಜೂನ್ವರೆಗೆ ಕುಂಡ್ಸೋಂಥ ಅವಕಾಶ, ಶೆಟ್ರ್ ಕುಂದ್ರಸೋಕೆ ಅವಕಾಶ ಸರ್ಕಾರಕ್ಕೆ ಇರೋದ್ರಿಂದ ಅದು ಇನ್ನೊಂದು ಅವಕಾಶ ಕೂಡ ತಮ್ಗೆ ಸಿಗ್ತೈತೆ. ಇವತ್ತು 80 TMC ನೀರು ಇರೋದ್ರಿಂದ ಕೂಡ 40 TMC ನೀರು ರೈತ ಖರ್ಚು ಮಾಡಿದ ಮ್ಯಾಗ 40 TMC ಇದ್ದಾಗಂಥ ಸಂದರ್ಭದಲ್ಲಿ ಕೂಡ ಶೆಟ್ರ್ನಲ್ಲಿ ಬೀಸ್ ಮಟ್ಟಿಗೆ ಹೋಗ್ತದೆ ನೀರು. ಅವತ್ತು ಶೆಟ್ರ್ ಕುಂಡ್ರಂಥ ಅವಕಾಶ ಸಿಗ್ತದೆ. ಯಾಕಂದರೆ ಮಾರ್ಚ್ 10ಕ್ಕಲ್ಲ 40 TMC ಖರ್ಚಾಗ್ತಾವೆ. ಇನ್ನು 40 TMC ಡ್ಯಾಮ್ನಲ್ಲಿ ಇದ್ದಾಗ ಕೂಡ ಅವತ್ತು ಶೆಟ್ರ್ ಕುಂಡ್ಸಂಥ ಅವಕಾಶ ಕನ್ಫರ್ಮ್ ಬರುತ್ತೆ. ಯಾಕಂದರೆ ಅಲ್ಲೇನು ಶೆಟ್ರ್ ಕುಂಡ್ಸಂಥ ಅವಕಾಶಕ್ಕೆ ನೀರು ತೆಳಗೆ ಹೋಗ್ಬಿಡ್ತಾವೆ. ಪ್ರತಿಯೊಬ್ಬರು ಕೆಲಸ ಮಾಡ್ಬೋದು, ಕೆಲಸಕ್ಕೆ ಏನೋ ಅಡ್ಡ ತೊಡ್ಡಿರಂಗಿಲ್ಲ, ಅದನ್ನ ತಿಳ್ಕೊಂಡು ಕೂಡ ಮಂತ್ರಿಗಳು ಇಲ್ಲಿಲ್ಲ. ಎರಡನೇ ಬೆಳೆಗೆ ಅವರು ಕೇಳಿರೋದ್ರಿಂದ ಎರಡನೇ ಬೆಳೆಗೆ ನೀರು ಬಿಡ್ಬೇಕು ಅಜೆಂಡಾ ಒಂದು ಫಸ್ಟ್ನೇ ಅಜೆಂಡಾ.
ಆದರೆ ಅವ್ರು 8 ತಿಂಗಳು ಟೈಮ್ ಕೇಳ್ಯಾರ. ಯಾರು ಮಂತ್ರಿಗಳು 8 ತಿಂಗಳು ಬೇಕು ನಮ್ಗೆ ಶೆಟ್ರ್ ಕುಂಡ್ಸಕ್ಕೆ ಅಂತ ಹೇಳ್ತಾಳೆ. ಇಂಜಿನಿಯರು 3 ತಿಂಗಳು ಕೇಳ್ತಾ ಇದ್ದಾರೆ ಶೆಟ್ರ್ ಕುಂಡ್ರಸಕ. ಸರ್ಕಾರ ದುಡ್ಡು ರಿಲೀಸ್ ಮಾಡ್ರಿ 3 ತಿಂಗಳು ಸಾಕಂತ ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ. ಆದರೆ ನಾನು ಅವ್ರಿಗೆ ಇನ್ನೊಂದು ಸಲಹೆ ಕೊಡ್ತಿದ್ದೀನಿ. ಯಾಕಂದರೆ ಮಾರ್ಚ್ 10ಕ್ಕಲ್ಲ ಅರ್ಧ ನೀರು ಕಮ್ಮಿ ಆಗ್ತಾವ. ಅರ್ಧ ನೀರು ಕಮ್ಮಿ ಆದ್ಮ್ಯಾಗ ಕೂಡ ಇವ್ನು ಏಪ್ರಿಲ್ 10 ಮ್ಯಾಗ ಕುಂಡ್ರಸಂತ ಅವಕಾಶ ಇವ್ರು ಹೇಳ್ತಾ ಇದ್ದಾರೆ. ಇಲ್ಲ ಮಾರ್ಚ್ 10ಕ್ಕೆ ಕೆಲಸ ಶುರು ಮಾಡೋಂಥ ಅವಕಾಶ ಸಿಗ್ತೈತೆ. ಯಾಕಂದ್ರೆ ನೀರು ತೆಳಗೆ ಹೋಗ್ಬಿಡ್ತಾವಲ್ಲ, ಅವಾಗ ಶೆಟ್ರ್ ಬೀಸ್ ಮಟ್ಟಿಗೆ ಹೋದ್ಮ್ಯಾಗ ಕೆಲಸ ನಡೆಸ್ಬೋದು. ಅವಾಗ ಯಾವ್ದಕ್ಕೂ ತೊಂದರೆ ಇಲ್ದಂಗೆ ಇರ್ತೈತಿ. ಇವತ್ತು 3ನೇ ತಾರೀಕಿಗೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಕ್ಕೆ ಹೋಗ್ತಿದ್ವಿ. ಇಡೀ 4 ಜಿಲ್ಲೆದ ನಾಯಕರು,
ಉಪಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು.
ಉಪಮುಖ್ಯಮಂತ್ರಿ ತಲ್ಲಿ ಮುಖ್ಯಮಂತ್ರಿ ತಲ್ಲಿ ಕೂಡ ಇಬ್ಬರು ತಲ್ಲಿ ಹೋಗಿ ನೀರಿನ ಸಮಸ್ಯೆ ಈಗ ಐತಿ, ನೀರು ಬೇಕಂತೇಳಿ ಕಾಸಿ ಎಲ್ಲ 4 ಜಿಲ್ಲೆದ ನಾಯಕರು, ಹಾಲಿ ಶಾಸಕರು ಬರ್ಬೋದು, ನಾನು ಇಲ್ಲ ಅಂತಿಲ್ಲ. ನಾವೆಲ್ಲರೂ ಕಲ್ತು ಅವ್ರಿಬ್ಬರಿಗೆ ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿ ಇಬ್ಬರಿಗೆ ಹೋಗಿ ಮನವರಿಕೆ ಮಾಡಿ ನೀರು ಇಷ್ಟ ಐತಿ, ಇಷ್ಟು ಕೆಲಸ ಮಾಡೋಕೆ ಅವಕಾಶ ಐತಿ ಅಂತೇಳಿ 3ನೇ ತಾರೀಕಿಗೆ ಟೈಮ್ ತಗೊಂಡು ಹೋಗೋಂಥ ಕೆಲಸ 4 ಜಿಲ್ಲೆದ ನಾಯಕರು ಮಾಡಿ ಅವ್ರನ್ನ ಮನವೊಪ್ಸಂಥ ಕೆಲಸ ಮಾಡ್ತೀವಿ. ನೀರು ಕೊಡ್ರಿ, ಇಷ್ಟು ದಿನದೊಳಗೆ ಕೆಲಸ ಮುಗಿಸ್ರಿ ಅಂತ ಹೇಳ್ತೀವಿ.
ಅಣ್ಣ, ಈಗ 5ನೇ ತಾರೀಕಿಗೆ ಅಣ್ಣ, ಇಲ್ಲಿ ಕೇಳೋಣ.
ಈಗ ಸರ್, ಈಗ ಅದು ರಾಜಕೀಯ ಆಗ್ತಾ ಇದೆ ಎಲ್ಲೊಂದ್ ಕಡೆ ಕಾಂಗ್ರೆಸ್.
5
ಮನುಷ್ಯಾಗ ನಾನು ಬೇಡ ಬೇಡ ಒಬ್ಬ ಮಂತ್ರಿ ಆಗನ ಗೌರವ ಕೊಡೋಣ, ದೇವ್ರು ಒಳ್ಳೇದು ಮಾಡ್ಲೆ, ನಮಗೆ ನೀರು ಬೇಕು ಸುಮ್ಮನೆ ಯಾಕೆ?
80 TMC ನಿಲ್ಲಿಸ್ಲಿಕ್ಕೆ ಹೇಳಿದವ್ರು ಯಾರು ಸರ್? 80 TMC 80 TMC ನಿಲ್ಲಿಸ್ಲಿಕ್ಕೆ ಹೇಳಿದವ್ರು ಯಾರು?
ಆ ಯಾರು
ಯಾರು 80 TMC ಇರ್ಲಿ ಅಂತ ಹೇಳಿದವ್ರು ಯಾರು?
ನೋಡ್ರಿ, ನಾನು ಒಂದು ಹೇಳೋದು ನೋಡ್ರಿ, ನಿಮ್ಗೆ ಇನ್ನೊಂದು ಕೂಡ ನಿಮಗೆ ಒಂದು ನಿಮಿಷಪ್ಪ ಮೀಡಿಯಾ ಮಾಡ್ರಿ, ನಿಮಗೆ ಇನ್ನೊಂದು ಸಲಹೆ ಕೊಡ್ತೀನಿ ನಾನು.
ಹೇಳಿದವ್ರು ಯಾರು ಸರ್?
ನಾವು ಯಾಕಂದ್ರೆ ಅಲ್ಲಲ್ಲ ಸ್ವಲ್ಪ ನಿಮ್ಮ ಮಾಧ್ಯಮದಲ್ಲಿ ಕೇಳಂತ ಉತ್ತರ ಕೊಡಿ, ನನಗೆಲ್ಲ
ಸಚಿವರಿಗೆ
ಪರ್ಫೆಕ್ಟಾಗಿ ತಿಳ್ಕರಿ. ಇವತ್ತೇ ಒಂದು ನಿಮಿಷ ರೈಟ್ ರೈಟ್ ಇನ್ನೊಂದು TMC ಇನ್ನೊಂದು ಮಾತು ಹೇಳ್ತೀನಿ ತಿಳ್ಕರಪ್ಪ.
ಪ್ರಶ್ನೆ ಸರಳ ಸರ್. 80 TMC ನೀರನ್ನು ನಿಲ್ಲಿಸ್ಲಿಕ್ಕೆ ಹೇಳಿದವ್ರು ಯಾರು?
ನೀವು 100 TMC ನಿಲ್ಸಕ್ಕೆ ಅವಕಾಶ ಐತಿ ಇವಾಗ ಒಳರಿವು ಬಂದ್ರೆ. ಯಾಕಂತ ಕೂಡ ಹೇಳ್ತೀನಿ, ಜೂನು ಆಗಸ್ಟ್ನಲ್ಲಿ 100 TMC ನಿಲ್ಲಿಸಿದ್ರೆ ಓಲನ್ನು ಹೊಡಿತೈತಲ್ಲ, ಆ ಓಲಿಗೆ ಶೆಟ್ರ್ ಬೆಂಡ್ ಆಗುತ್ತಂತ ಇಂಜಿನಿಯರ್ ಪ್ಲಾನ್ ಕೊಟ್ಟಿದ್ರು, ಒಂದು ಆರ್ಡರ್ ಕೊಟ್ಟಿದ್ರು. 100 TMC ಕೆಪಾಸಿಟಿಗೆ ಶೆಟ್ರ್ ಬೆಂಡಾಗಿ ಶೆಟ್ರ್ ಸೋರ್ಸ್ ಆಗುತ್ತಂತ ಹೇಳಿದ್ರು. ಇವಾಗ ಗಾಳಿ ಇಲ್ಲಂಗಿಲ್ಲ, ನೀರು ಓಲ್ಸಿ ಓಲನ್ನು ಹೊಡಿತಲ್ಲಿಂಗ ಅದು ಹೆಚ್ಚಿಗಿರಂಗಿಲ್ಲ. ಇವತ್ತು 100 TMC ಒಳರಿವು ಏನ ಬಂದ್ರೆ 100 TMC stock ಮಾಡ್ಬಾರ್ದು ನೀರು, ಶೆಟ್ರಿಗೆ ಲೋಡ್ ಬೀಳ. ಒಂದು ನಿಮಿಷ ಕೇಳ್ತೀನಿ, ಇದು ಜನರಲ್ ಆಗಿ ನಿನ್ಗೆ ಹೇಳ್ತೀನಿ. 100 TMC ನಿಲ್ಲಿಸಿದ್ರು ಕೂಡ ಶೆಟ್ರ್ ಇವತ್ತು ಬೆಂಡ್ ಆಗಲ್ಲ, ಗೊತ್ತಾ?
ಅಣ್ಣ, ನಾವು ಅದು ಬೇಡಣ. ಅವರು
ಅಲ್ಲಲ್ಲ, ನಾನು ಹೇಳಕ್ ಹಚ್ಚಿನಿ
ನಿಮ್ಮ ತಂಡ ಇವಾಗ ಇಂಜಿನಿಯರ್ಸ್ ಅಣ್ಣ, ಟೆಕ್ನಿಕಲ್ ಇಂಜಿನಿಯರ್.
ಅಲ್ಲ, 80 ನಿಲ್ಲಿಸ್ಲಿಕ್ಕೆ ಹೇಳಿದವ್ರು ಯಾರು?
ಈಗ ಟೆಕ್ನಿಕಲ್ ಇಂಜಿನಿಯರ್ಸ್ ಆರ್ಡರ್ ಕೊಟ್ಟಿದ್ದಿಲ್ಲೋ, ಆ ಬೋರ್ಡ್ಲಿಂದ ಆರ್ಡರ್ ಕೊಟ್ಟಿದ್ದೇನಣ್ಣ ಟೆಕ್ನಿಕಲ್ ಇಂಜಿನಿಯರ್ಸ್ ನಿಮ್ ಬೋರ್ಡ್ಲಿಂದ?
ನಿಲ್ಲಿಸಿದವ್ರು ಯಾರು? ಸೆಟ್ಲ್
ಆಯ್ತು, ಓಲು ಆಯ್ತು. ಅವ್ರಿಗೆ ಏ ಗುರು, ಇವತ್ತಿನ ಲೆಕ್ಕಕ್ಕೆ ಅವ್ರು ನಿಂದ್ರಸಕ್ ಆಗಿಲ್ಲ ಅನ್ಕೋ. ಇವತ್ತು 80 TMC ನೀರು ಐತಲ್ಲ, 2 ಬೆಳೆಗೆ ಒಂದು ಬ್ಯಾಸಿಗೆ ಬೆಳೆ ಕೊಡೋಂಥ ಅವಕಾಶ ಐತಿ, ಕೊಡ್ಲೇಬೇಕು. ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ವಿಶ್ವಾಸ ತಗೊಂಡ್ ಕಾಸು ನೀರು ಕೇಳಕ್ ನಾವೆಲ್ಲರೂ ಹೋಗ್ತೀವಿ. ಕೊಟ್ಟಿಲ್ಲ ಉಗ್ರ ಹೋರಾಟ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಅದು ಯಾಕೆ ಚರ್ಚೆ? ಭಾಳಷ್ಟು ಚಲೋ ಬರೋದ್ರಿಂದ ಭಾಳಷ್ಟು ನಮ್ಮ ರೈತರು ಕೂಡ ಭಾಳಷ್ಟು ಇಂಜಿನಿಯರ್ನ ಕೇಳಿ ಬಂದು ಭಾಳಷ್ಟು, ಯಾಕಂದ್ರೆ ಭಾಳಷ್ಟು ಗದ್ದೆಗಳು ಹಲವಾರು ಕಡೆ ವೈರಸ್ ರೋಗ ಬಂದು ಭಾಳಷ್ಟು 25,000 ಬರೋ ಭಾಳಷ್ಟು ನಮಗೆ ಭಾಳಷ್ಟು ಮೊನ್ನೆ ಭಾಳಷ್ಟು ರೈತರ ಬೆಳೆ ಭಾಳಷ್ಟು ಆದ್ರೆ ಔಷಧಿಯಲ್ಲಿ ನೀರಾವರಿ ಮಂತ್ರಿ ಕೂಡ ಹೇಳಿದ್ರು, ನಾವು ಈ ಬೆಳೆಗೆ ನೀರು ಕೊಡಲ್ಲ ಅಂತ. ಅದಕ್ಕೆ ನಾವು ಒಪ್ಕೊಂತು, ಅದಕ್ಕೆ ಎರಡನೇ ಮಾತಿಲ್ಲ. ಅಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಇವ್ರು 8 ತಿಂಗಳು ಟೈಮ್ ತಗೊಂತ ಇದ್ರೆ 33 ಶೆಟ್ರ್ ಕುಂಡ್ರಸಾಕ 8 ತಿಂಗಳು ಬೇಕಾಗಿಲ್ಲ, ಶೆಟ್ರ್ ಕುಂಡ್ಸಂತ ಟೈಮ್ 3 ತಿಂಗಳ ಕುಂದ್ರಿಸ್ಬೋದು ಅಂತ ಹೇಳಿ ಕಾಸಿ.
ಇವತ್ತಿರಂತ 80 TMCಯಲ್ಲಿ ಕೂಡ ಈ ನೀನೇ 8 ತಿಂಗಳು ಟೈಮ್ ಕೇಳಿರಲ್ಲ, ಕನಿಷ್ಠ ನಿಮಗೆ 3 ತಿಂಗಳು ಟೈಮ್ ಸಿಗ್ತೈತೆ. 3 ತಿಂಗಳು ಯಾವ ಟೈಮ್ ಸಿಗ್ತೈತೆ ಅಂದ್ರೆ
ಏಪ್ರಿಲ್ 10ರಿಂದ ಹಿಡಿದು ಜೂನ್ವರೆಗೆ ಕುಂಡ್ಸಂತ ಅವಕಾಶ, ಶೆಟ್ರ್ ಕುಂದ್ರಸಕ್ಕೆ ಅವಕಾಶ ಸರ್ಕಾರಕ್ಕೆ ಇರೋದ್ರಿಂದ ಅದು ಇನ್ನೊಂದು ಅವಕಾಶ ಕೂಡ ತಮ್ಗೆ ಸಿಗ್ತೈತೆ. ಇವತ್ತು 80 TMC ನೀರು ಇರೋದ್ರಿಂದ ಕೂಡ 40 TMC ನೀರು ರೈತ ಖರ್ಚು ಮಾಡಿದ ಮ್ಯಾಗ 40 TMC ಇದ್ದಾಗಂತ ಸಂದರ್ಭದಲ್ಲಿ ಕೂಡ ಶೆಟ್ರ್ನಲ್ಲಿ ಬೀಸ್ ಮಟ್ಟಿಗೆ ಹೋಗ್ತದೆ ನೀರು. ಅವತ್ತು ಶೆಟ್ರ್ ಕುಂಡ್ರಂತ ಅವಕಾಶ ಸಿಗ್ತದೆ. ಯಾಕಂದ್ರೆ ಮಾರ್ಚ್ 10ಕ್ಕಲ್ಲ 40 TMC ಖರ್ಚಾಗ್ತಾವೆ. ಇನ್ನು 40 TMC ಡ್ಯಾಮ್ನಲ್ಲಿ ಇದ್ದಾಗ ಕೂಡ ಅವತ್ತು ಶೆಟ್ರ್ ಕುಂಡ್ಸಂತ ಅವಕಾಶ ಕನ್ಫರ್ಮ್ ಬರ್ತದೆ. ಯಾಕಂದ್ರೆ ಅಲ್ಲೇನು ಶೆಟ್ರ್ ಕುಂಡ್ಸಂತ ಅವಕಾಶಕ್ಕೆ ನೀರು ತೆಳಗೆ ಹೋಗ್ಬಿಡ್ತಾವ. ಪ್ರತಿಯೊಬ್ಬರು ಕೆಲಸ ಮಾಡ್ಬೋದು, ಕೆಲಸಕ್ಕೆ ಏನೋ ಅಡ್ಡ ತೊಡ್ಡಿರಂಗಿಲ್ಲ. ಅದನ್ನ ತಿಳ್ಕೊಂಡು ಕೂಡ ಮಂತ್ರಿಗಳು ಇಲ್ಲಿಲ್ಲ. ಎರಡನೇ ಬೆಳೆಗೆ ಅವರು ಕೇಳಿರೋದ್ರಿಂದ ಎರಡನೇ ಬೆಳೆಗೆ ನೀರು ಬಿಡ್ಬೇಕು ಅಜೆಂಡಾ ಒಂದು ಫಸ್ಟ್ನೇ ಅಜೆಂಡಾ. ಆದ್ರೆ ಅವ್ರು 8 ತಿಂಗಳು ಟೈಮ್ ಕೇಳ್ಯಾರ. ಯಾರು ಮಂತ್ರಿಗಳು 8 ತಿಂಗಳು ಬೇಕು ನಮ್ಗೆ ಶೆಟ್ರ್ ಕುಂಡ್ಸಕ್ ಅಂತ ಹೇಳ್ತಾರೆ. ಇಂಜಿನಿಯರು 3 ತಿಂಗಳು ಕೇಳ್ತಾ ಇದ್ದಾರೆ ಶೆಟ್ರ್ ಕುಂಡ್ಸಕ. ಸರ್ಕಾರ ದುಡ್ಡು ರಿಲೀಸ್ ಮಾಡ್ರಿ 3 ತಿಂಗಳು ಸಾಕಂತ ಇಂಜಿನಿಯರ್ಗಳು ಹೇಳ್ತಾ ಇದ್ದಾರೆ. ಆದ್ರೆ ನಾನು ಅವ್ರಿಗೆ ಇನ್ನೊಂದು ಸಲಹೆ ಕೊಡ್ತಿದ್ದೀನಿ. ಯಾಕಂದ್ರೆ ಮಾರ್ಚ್ 10ಕ್ಕಲ್ಲ ಅರ್ಧ ನೀರು ಕಮ್ಮಿ ಆಗ್ತಾವ. ಅರ್ಧ ನೀರು ಕಮ್ಮಿ ಆದ್ಮೇಲೆ ಕೂಡ ಇವ್ನು ಏಪ್ರಿಲ್ 10 ಮ್ಯಾಗ ಕುಂಡ್ಸಂತ ಅವಕಾಶ ಇವ್ರು ಹೇಳ್ತಾ ಇದಾರೆ. ಇಲ್ಲ, ಮಾರ್ಚ್ 10ಕ್ಕೆ ಕೆಲಸ ಶುರು ಮಾಡೋಂಥ ಅವಕಾಶ ಸಿಗ್ತೈತೆ. ಯಾಕಂದ್ರೆ ನೀರು ತೆಳಗೆ ಹೋಗ್ಬಿಡ್ತಾವಲ್ಲ, ಅವಾಗ ಸೆಟ್ರ್ ಬೀಸ್ ಮಟ್ಟಿಗೆ ಹೋದ್ಮ್ಯಾಗ ಕೆಲಸ ನಡೆಸ್ಬೋದು. TMC ಇನ್ನೊಂದು ಮಾತು ಹೇಳ್ತೀನಿ ತಿಳ್ಕರಪ್ಪ ನೀವು. 100 TMC ನಿಲ್ಸಕ್ಕೆ ಅವಕಾಶ ಐತಿ ಇವಾಗ ಒಳಗೆ ಬಂದ್ರೆ. ಯಾಕಂತ ಕೂಡ ಹೇಳ್ತೀನಿ, ಜೂನ್ ಆಗಸ್ಟ್ ನಲ್ಲಿ 100 TMC ನಿಲ್ಸಿದ್ರೆ ಓಲನ್ನು ಹೊಡಿತೈತಲ್ಲ, ಆ ಓಲಿ ಶೆಟರ್ ಬೆಂಡ್ ಆಗುತ್ತಂತ ಇಂಜಿನಿಯರ್ ಪ್ಲಾನ್ ಕೊಟ್ಟಿದ್ರು, ಒಂದು ಆರ್ಡರ್ ಕೊಟ್ಟಿದ್ರು. 100 TMC ಕೆಪಾಸಿಟಿಗೆ ಶೆಟರ್ ಬೆಂಡ್ ಆಗಿ ಶೆಟರ್ ಸೋರ್ಸ್ ಆಗುತ್ತಂತ ಹೇಳಿದ್ರು. ಇವಾಗ ಗಾಳಿ ಇಲ್ಲಂಗಿಲ್ಲ, ನೀರ್ ಓಲ್ಸಿ ಓಲನ್ ಹೊಡಿತಲ್ಲಿಂಗ ಅದು ಹೆಚ್ಚಿಗಿರಂಗಿಲ್ಲ. ಇವತ್ತು 100 TMC ಒಳಗೆ ಬಂದ್ರೆ 100 TMC stop ಮಾಡ್ಬೋದು ನೀರು. ಶೆಟ್ರಿಗೆ ಲೋಡ್ ಬೀಳ. ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ತೀನಿ, ಇದು ಜನರಲ್ ಆಗಿ ನಿನ್ಗೆ ಹೇಳ್ತೀನಿ. 100 TMC ನಿಲ್ಸಿ ಕೂಡ ಶೆಟ್ರ್ ಹೊತ್ತು ಬೆಂಡ್ ಆಗಲ್ಲ, ಗೊತ್ತಾ? ಆಯ್ತು, ಅವ್ರಿಗೆ ಏ ಬ್ರೋ, ಇವತ್ತಿನ ಲೆಕ್ಕಕ್ಕೆ ಅವ್ರು ನಿಲ್ಸಕ್ ಆಗಿಲ್ಲ ಅನ್ಕೋ. ಇವತ್ತು 80 TMC ನೀರ್ ಐತಲ್ಲ, 2 ಬೆಳೆಗೆ ಒಂದು ಬ್ಯಾಸಿ ಬೆಳೆ ಕೊಡೋಂತ ಅವಕಾಶ ಐತಿ,
ಕೊಡ್ಲೇಬೇಕು. ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ವಿಶ್ವಾಸ ತಗೊಂಡ ನೀರ್ ಕೇಳಕ್ ನಾವೆಲ್ಲರೂ
ಹೋಗ್ತೀವಿ. ಕೊಟ್ಟಿಲ್ಲ ಉಗ್ರ ಹೋರಾಟ ಮಾಡಂತ ಕೆಲಸ ನಾವು ಮಾಡ್ತೀವಿ. ಅದ್ ಯಾಕೆ ಚರ್ಚೆ? ಹೋಗ್ತೀವಿ, ಕೊಟ್ಟಿಲ್ಲ ಉಗ್ರ ಹೋರಾಟ ಮಾಡಂತ ಕೆಲಸ ನಾವು ಮಾಡ್ತೀವಿ. ಅದ್ ಯಾಕೆ ಚರ್ಚೆ?